ನಮಸ್ಕಾರ, Kadamba Newsಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಮಳೆಗಾಲದಲ್ಲಿ ಹುಮನಾಬಾದ್ ಕೆಮಿಕಲ್ ಕಾರ್ಖಾನೆಗಳಿಂದ ತ್ಯಾಜ್ಯಯುಕ್ತ ನೀರು ಬಿಡುಗಡೆ. 5-6 ವರ್ಷದಿಂದ ಹದಗೆಟ್ಟ ರಸ್ತೆ ಕ್ಯಾರೆ ಎನ್ನದ ಅಧಿಕಾರಿಗಳು. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸತತ 7ನೇ ಬಾರಿಗೆ ಬಜೆಟ್ ಮಂಡನೆ, ಹರ್ಷ ವ್ಯಕ್ತಪಡಿಸಿದ ಯುವ ಮೋರ್ಚಾ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಸಂತೋಷ್ ರೆಡ್ಡಿ. ಸುದ್ದಿಯ ವಿವರಗಳು. ರಾಷ್ಟ್ರೀಯ ಹೆದ್ದಾರಿ ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿನ ಗಡವಂತಿ, ಧುಮ್ಮನ್ಸೂರ್, ಮಾಣಿಕ್ ನಗರ್ ವ್ಯಾಪ್ತಿಯಲ್ಲಿ ಬರುವ ಕೆಮಿಕಲ್ ಕಾರ್ಖಾನೆಗಳಿಂದ ತ್ಯಾಜ್ಯ ನೀರು ಬರ್ತಾ ಇದೆ. ಇದರಿಂದ ಆಗುವ ನಷ್ಟ ಒಂದಿಷ್ಟಲ್ಲ. ಪ್ರಾಣಿ ಪಕ್ಷಿಗಳಿಗೆ, ಅಕ್ಕಪಕ್ಕ ವಾಸಿಸುತ್ತಿರುವ ಜನರಿಗೆ, ವ್ಯವಸಾಯ ಮಾಡುತ್ತಿರುವ ರೈತರಿಗೂ ಕೂಡ ಇದರಿಂದ ತುಂಬಾ ಅಪಾಯಕಾರಿ ಪರಿಸ್ಥಿತಿ ಜನರು ಅನುಭವಿಸುತ್ತಾ ಇದ್ದಾರೆ.
ಕೆಮಿಕಲ್ ಕಾರ್ಖಾನೆಗಳಿಂದ ಸೀದಾ ಪೈಪ್ಲೈನ್ ಮುಖಾಂತರ ಹಳ್ಳಕ್ಕೆ ರಾಸಾಯನಿಕ ತ್ಯಾಜ್ಯ ಹರಿದು ಬಿಡುತ್ತಿರುವ ಕಾರಣ ಜನರು ಓಡಾಡುವಾಗ ಅದರ ವಾಸನೆ ತೆಗೆದುಕೊಳ್ಳುವುದಕ್ಕೆ ಆಗುತ್ತಿಲ್ಲ. ಈ ದುರ್ವಾಸನೆಯಿಂದ ಜನರು ತುಂಬಾ ತೊಂದರೆಗೆ ಒಳಗಾಗಿದ್ದಾರೆ. ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಹಾದು ಹೋಗುವ ಹಳ್ಳದ ನೀರು ಬರೀ ನೀರಲ್ಲ, ಕೆಮಿಕಲ್ ತ್ಯಾಜ್ಯ ನೀರು ಬರ್ತಾ ಇದೆ. ಆದರೆ ಯಾವ ಅಧಿಕಾರಿಯೂ ಇದರ ಕುರಿತು ಕ್ಯಾರೆ ಎನ್ನುತ್ತಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ದರೆ ಯಾವ ಯಾವ ಅಧಿಕಾರಿಗಳು ಭಾಗಿಯಾಗಿದ್ದಾರೆಂದು ಅನುಮಾನ ಹುಟ್ಟುಹಾಕುತ್ತಿದೆ. ಇಂತಹ ಕೆಮಿಕಲ್ ಕಾರ್ಖಾನೆಗಳಿಗೆ ಯಾಕೆ ಕಡಿವಾಣ ಹಾಕಿಲ್ಲ? ಇದನ್ನು ಯಾಕೆ ಬಂದು ಪರಿಶೀಲನೆ ಮಾಡ್ತಾ ಇಲ್ಲ? ಯಾರು ಹೇಳೋರು ಕೇಳೋರು ಇಲ್ವಾ? ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ತಂಡದೊಂದಿಗೆ ಕಾರ್ಖಾನೆಗಳ ವಿರುದ್ಧ ಆದಷ್ಟು ಬೇಗ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಜನರಿಗೆ ಶಾಶ್ವತ ಪರಿಹಾರ ಸಿಗಬೇಕಾಗಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕು ಚಿಂಚೋಳಿ ಹೆಚ್ ಗ್ರಾಮದ ರಸ್ತೆ ವ್ಯವಸ್ಥೆ ಹೇಗಿದೆ ನೋಡಿ. ಈ ರಸ್ತೆ ಕೆಟ್ಟು ಸುಮಾರು 5ರಿಂದ 6 ವರ್ಷ ಆಗಿರುತ್ತೆ. ಆದರೂ ಯಾವುದೇ ಅಧಿಕಾರಿಗಳು ಇತ್ತ ಗಮನ ಹರಿಸುತ್ತಿಲ್ಲ. ಆದ ಕಾರಣ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ASSK ಮುಖಾಂತರ ಮನವಿ ಮಾಡಿಕೊಳ್ಳುವುದೇನೆಂದರೆ, ಈ ರಸ್ತೆ ಸುಮಾರು 6 ವರ್ಷದಿಂದ ಕೆಟ್ಟೋಗಿರುತ್ತೆ. ಇಲ್ಲಿ ಯಾವುದೇ ಅಧಿಕಾರಿಗಳು ಇನ್ನೂ ಗಮನ ಹರಿಸುತ್ತಿಲ್ಲ.
ಇಲ್ಲಿ ಓಡಾಡಲು ಜನರಿಗೆ ತುಂಬಾ ತೊಂದರೆಯಾಗುತ್ತಿದೆ ಹಾಗೂ ವಿದ್ಯಾರ್ಥಿಗಳಿಗೂ ತುಂಬಾ ತೊಂದರೆಯಾಗುತ್ತಿದೆ. ಶಾಲಾ ಕಾಲೇಜಿಗೆ ಹೋಗುವ ವಾಹನಗಳು ಹಾಗೂ ಸರ್ಕಾರಿ ಬಸ್ ಈ ರಸ್ತೆ ಮುಖಾಂತರ ಕಲಬುರಗಿ ಕಡೆ ಹೋಗಲು ತುಂಬಾ ತೊಂದರೆಯಾಗುತ್ತಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರಿಗೆ, ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಆಗುತ್ತಿದೆ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆ ಕಡೆಗೆ ಸ್ವಲ್ಪ ಗಮನ ಹರಿಸಬೇಕು. ಆದಷ್ಟು ಬೇಗ ಈ ರಸ್ತೆ ವ್ಯವಸ್ಥೆ ಸರಿ ಮಾಡಿಕೊಡಬೇಕು ಎಂದು ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ಕಲಬುರಗಿ ಯುವ ಘಟಕ ಅಧ್ಯಕ್ಷರು ಎನ್.ಕೆ. ಅರ್ಜುನ್ ಅವರು ಕದಂಬ ಸುದ್ದಿವಾಹಿನಿಯ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು.
ಇದು ಚಿಂಚೋಳಿ ಎಚ್ ಗ್ರಾಮ, ಅಂದರೆ ಗುಲ್ಬರ್ಗಾ ಡಿಸ್ಟಿಕ್, ಕಾಳಗಿ ತಾಲೂಕ್. ಚಿಂಚೋಳಿ ಎಚ್ ರಸ್ತೆ ಪರಿಸ್ಥಿತಿ ನೋಡಿ. ಇಲ್ಲಿ ಸುಮಾರು 50-60 ವಿದ್ಯಾರ್ಥಿಗಳು ಹೆಚ್ಚು ಇಲ್ಲಿಂದ up and down Gulbarga up and down ಮಾಡ್ತಾರೆ, ಹೋಗೋದು ಬರೋದು ವಿದ್ಯಾರ್ಥಿಗಳು. ಹಾಗೆ ಕೂಲಿ ಕಾರ್ಮಿಕರು ಓಡಾಡ್ತಾರೆ ಈ ರಸ್ತೆಯಲ್ಲಿ. ಅದು ಎಷ್ಟು ತೊಂದರೆ ಆಗ್ತಾ ಇದೆ ಅಂದರೆ, ಸುಮಾರು 5 ವರ್ಷ 6 ವರ್ಷದಿಂದ ಈ ರೋಡ್ಗೆ ಯಾವುದೇ ಅಧಿಕಾರಿಗಳು ಇನ್ನೂ ಗಮನ ಹರಿಸಿಲ್ಲ. ಈ ರೋಡ್ ಕೆಟ್ಟು 5-6 ವರ್ಷ ಆಗ್ತಾ ಬಂತು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಈ ರೋಡ್ ವ್ಯವಸ್ಥೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಆಲ್ರೆಡಿ ನಾವು ಸುಮಾರು ಸರಿ ನಾವು ಎಲ್ಲ ಕಡೆ ಮಾತಾಡಿದ್ದೀವಿ. ದಯವಿಟ್ಟು ಇದು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ತನಿಖೆ ಮಾಡಿ ಈ ರೋಡ್ ಬಗ್ಗೆ ಏನೇ ಈ ರೋಡ್ ವ್ಯವಸ್ಥೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಈಗ ನಾವು ಲೈವ್ ಮುಖಾಂತರ ಹೇಳ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಈ ರೋಡ್ ಪರಿಸ್ಥಿತಿ ಹೇಗಿದೆ ನೋಡಿ, ನೀವು ಹೇಗಿದೆ ಅಂತ ಅರ್ಥ ಆಗುತ್ತೆ. ಇಲ್ಲಿಂದ ಎಷ್ಟು ಜನ ಓಡಾಡೋಕೆ ತೊಂದರೆ ಆಗ್ತಾ ಇದೆ ಅಂದರೆ ಎಲ್ಲರಿಗೂ ಓಡಾಡೋರಿಗೆ ತುಂಬ ತೊಂದರೆ ಆಗ್ತಾ ಇದೆ ಈ ರೋಡಿಂದ. ಮಳೆಗಾಲ ಬೇರೆ, ಮಳೆ ಬರೋದ್ರಿಂದ ಎಲ್ಲ ನೀರು ನಿಂತ್ಕೊಳ್ಳುತ್ತೆ. ಎಷ್ಟು ನೀರು ನಿಂತ್ಕೊಳ್ಳುತ್ತೆ ಅಂದರೆ ಇಲ್ಲಿ ನೋಡಿ ಬೇಕಿದ್ರೆ ನೀವು ಇಷ್ಟು ಆಳವರೆಗೂ ನೀರು ನಿಂತ್ಕೊಳ್ಳುತ್ತೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇರಲಿ ಆದಷ್ಟು ಬೇಗ ಇದು ಈ ಸ್ವಲ್ಪ ಚಿಂಚೋಳಿ ಎಚ್ ಗ್ರಾಮದ ರಸ್ತೆ ಬಗ್ಗೆ ಗಮನ ಹರಿಸ್ಬೇಕು ಅಂತ ತಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಯಾರೇ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಸ್ವಲ್ಪ ರೋಡ್ ವ್ಯವಸ್ಥೆ ಮಾಡಿಕೊಡಿ ಅಂತ ನನ್ನ ಮನವಿ.
ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಸತತ 7ನೇ ಬಾರಿಗೆ ಬಜೆಟ್ ಮಂಡಿಸುವ ಮೂಲಕ ದಾಖಲೆ ಬರೆದಿದ್ದು, ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ 3.0 ವಿಕಸಿತ್ ಭಾರತ್ ಬಜೆಟ್ 2024-25ರಲ್ಲಿ ಉನ್ನತ ಶಿಕ್ಷಣಕ್ಕೆ ಸಾಲ ಸೌಲಭ್ಯ 10 ಲಕ್ಷದವರೆಗೆ ಅವಕಾಶ, ಬಡ ವಿದ್ಯಾರ್ಥಿಗಳಿಗೆ, ಮಧ್ಯಮ ವರ್ಗದವರಿಗೆ ಬಹಳ ಅನುಕೂಲಕರವಾಗುತ್ತದೆ. ಅನ್ನದಾತ, ಬಡವ ಹಾಗೂ ಮಹಿಳೆ ಸೇರಿದಂತೆ ಈ 9 ಕ್ಷೇತ್ರಗಳಿಗೆ ಪ್ರಮುಖವಾಗಿ ಆದ್ಯತೆ ನೀಡಲಾಗಿದೆ. ಕೌಶಲ್ಯ, ಮಧ್ಯಮ ವರ್ಗ, ನಿರುದ್ಯೋಗ, ಎಂಎಸ್ಎಂಇ ಕ್ಷೇತ್ರಗಳಿಗೂ ಒತ್ತು ನೀಡಲಾಗಿದೆ ಎಂದು ಸಂತೋಷ್ ರೆಡ್ಡಿ, ಬಿಜೆಪಿ ಜಿಲ್ಲಾಧ್ಯಕ್ಷರು, ಯುವ ಮೋರ್ಚಾ ಬೀದರ್ ಅವರು ಸಂತಸ ವ್ಯಕ್ತಪಡಿಸಿದರು. ವಿಧಾನಸಭೆ ಅಧಿವೇಶನದಲ್ಲಿ ಬೀದರ್ ಜಿಲ್ಲೆ ಸೇರಿ ರಾಜ್ಯದಲ್ಲಿ ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರುವ ಎಲ್ಲ ಡಿಪ್ಲೊಮಾ ಕೋರ್ಸ್ ಕೃಷಿ ಕಾಲೇಜುಗಳಲ್ಲಿ ಅಗ್ರಿಕಲ್ಚರ್ ಡಿಪ್ಲೊಮಾ ಕೋರ್ಸ್ ಅನ್ನು 2024-25ರ ಸಾಲಿನಿಂದಲೇ ಪುನಃ ಪ್ರಾರಂಭಿಸಿ ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡುವ ಬಗ್ಗೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಒತ್ತಾಯಿಸಿದರು.
ಮಾನ್ಯ ಅಧ್ಯಕ್ಷರೇ, ರಾಜ್ಯದ ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿ ಬರುವ ಎಲ್ಲಾ ಕೃಷಿ ಕಾಲೇಜು ಅಗ್ರಿಕಲ್ಚರ್ ಡಿಪ್ಲೊಮಾ ಕೋರ್ಸು ಸ್ಥಗಿತಗೊಂಡಿತ್ತು 2 ವರ್ಷದ್ದು, ಪುನರ ಪ್ರಾರಂಭಿಸುವ ಬಗ್ಗೆ ಕೃಷಿ ಸಚಿವರ ಗಮನ ಸೆಳೆಯುತ್ತೇನೆ.
ಒದಗಿಸಲಾಗಿದೆ ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಉತ್ತರ ತಾವು ಕೊಟ್ಟಿದ್ರಿ.
ಈಗಾಗಲೇ ಕೇಳಿ,
ಕಳೆದ 2 ವರ್ಷ ನಾನು ಬೆಳಗಾಂದಲ್ಲೂ ಕೂಡ ಇದು ಪ್ರಶ್ನೆ ಮಾಡಿದ್ದೆ. ಮೊನ್ನೆ ಕೂಡ ಬೀದರ್ ಬಂದಾಗ ಕೂಡ ಕೃಷಿ ಸಚಿವರಿಗೆ ನಾನು ಗಮನ ತಂದಾಗ ಇವಾಗ ನಾನು ಉತ್ತರ ನೋಡದೆ ಬೀದರ್ ಸುಮಾರು 10 ಕಾಲೇಜುಗಳು ರಾಜ್ಯದಲ್ಲಿ ರೈತರ ಮಕ್ಕಳಿಗೋಸ್ಕರ SSLC ಆದ್ಮೇಲೆ ಅದು ಕನ್ನಡ ಮಾಧ್ಯಮದಲ್ಲಿ ಇಡೀ ದೇಶದಲ್ಲಿ ಫಸ್ಟ್ ಕೋರ್ಸ್ ಚಾಲುವಾಗಿ 2012 ಅಲ್ಲಿ ಅದು 19 ವರ್ಷ ಒಳಗಡೆ ಇದ್ದ ವಿದ್ಯಾರ್ಥಿಗಳಷ್ಟೇ ಅನುಮತಿ ಇದೆ. ಇದರಲ್ಲಿ ಸುಮಾರು 10 ವರ್ಷದಲ್ಲಿ 307 ಅಭ್ಯರ್ಥಿಗಳು ಪಾಸ್ ಆಗಿ ಬೇರೆ ಬೇರೆ ಕೃಷಿ ಬೀಜ ನಿಗಮದಲ್ಲಿ, ಬೀಜ ಔಷಧಿ ಕಂಪನಿಗಳಲ್ಲಿ, ಕೃಷಿ ಇಲಾಖೆಯಲ್ಲಿ ಬೀಜ ವಿತರಣೆ, ಸಣ್ಣ ಪಟ್ಟ ಏನು basic level agriculture office field ಅಲ್ಲಿ ಇದು ಬಹಳಷ್ಟು ಕೆಲಸಕ್ಕೆ ಬರುವಂತ ಈ ಕೋರ್ಸ್ನ ಪಾಸಾದ ವಿದ್ಯಾರ್ಥಿಗಳು ಈಗ ಸ್ಟಾರ್ಟ್ ಮಾಡಿದ್ದಾರೆ 4-10ರಲ್ಲಿ. ಯಾಕೆ ಸ್ಟಾರ್ಟ್ ಮಾಡಿದಾರೆ ಅಂದ್ರೆ, ಮೊಟ್ಟ ಮೊದಲದಾಗಿ ಇದೇ ತಿಂಗಳು ಫಸ್ಟ್ ಮಂಡ್ಯದಲ್ಲಿ ಸ್ಟಾರ್ಟ್ ಮಾಡಿದ್ರು. ಯಾಕೆ ಕೃಷಿ ಸಚಿವರ ತವರೂರು. 10ರಲ್ಲಿ ಒಂದು ಸ್ಟಾರ್ಟ್ ಆದ ತಕ್ಷಣ ಬೇರೆ ಕಡೆ ಜಿಲ್ಲೆಯಲ್ಲಿ ವಿರೋಧ ವ್ಯಕ್ತಗೊಳಿಸ್ ಕೊಡಿಸ್ತಾ ಇರ್ತಾರೆ ವಿದ್ಯಾರ್ಥಿ ವಿದ್ಯಾರ್ಥಿನ. ಅವಾಗ ಇನ್ನೂ 3 ಕಾಲೇಜ್ ಪರ್ಮಿಷನ್ ಮೊನ್ನೆ ತನ ಕೊಟ್ಟು ಇದು ಕೊಟ್ಟರೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬೀದರ್ ಕೂಡ ಈ ಲಿಸ್ಟ್ ಅಲ್ಲಿ ಇದೆ, ನಾನು ಕೃಷಿ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ತರ ಇನ್ನೂ 6 ಕಾಲೇಜುಗಳು ಕೂಡ ಅನುಮತಿ ಕೊಟ್ಟರೆ ರಾಜ್ಯದ ಬಡವರ ರೈತರ ಮಕ್ಕಳಿಗೆ, ಯಾಕಂದ್ರೆ ಮಿನಿಮಮ್ 10,000 ಅವ್ರು 2 ವರ್ಷ ಓದ್ತಾರೆ ಫ್ರೀಯಾಗಿ, ಬಹಳ ಅನುಕೂಲ ಆಗ್ತದೆ ರೈತರ ಮಕ್ಕಳಿಗೆ.
ಚಾಲೂ ಮಾಡೋದು.
ಇನ್ನೊಂದು 6 ಕಾಲೇಜ್ ಕೂಡ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದಾಗ್ತದೆ. ಅದೇ ತರ ವೆಟನರಿಯಲ್ಲಿ ಹಾರ್ಟಿಕಲ್ಚರ್ ಕೂಡ ಡಿಪ್ಲೊಮಾ ಕೋರ್ಸ್ ಸ್ಟಾರ್ಟ್ ಆದ್ರೆ ಬೇರೆ ಬೇರೆ ರೈತರ ಮಕ್ಕಳಿಗೆ ಒಳ್ಳೇದಾಗಿ ಕೃಷಿ ಚಟುವಟಿಕೆಗಳಲ್ಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಗಬಹುದು ಅಂತ ನಾನು
ಓಕೆ ಓಕೆ ಓಕೆ, ಉತ್ತರ ಹೇಳ್ತಾರೆ. ಆಯ್ತು, ಉತ್ತರ ಹೇಳ್ತಾರ.
ಈಗಾಗಲೇ ಉತ್ತರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ ಅಧ್ಯಕ್ಷರೇ. ಅವರು ಕೂಡ ಕಾಳಜಿ ವಹಿಸ್ಬಿಟ್ಟು ಹಿಂದಿನ ಸರಿನೂ ಕೇಳಿದ್ದಾರೆ.
ವಹಿಸಿದಾರೆ.
ಈ ರಾಜ್ಯದ 4 ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಒಂದು ಕೃಷಿ ಡಿಪ್ಲೊಮಾ ಕಾಲೇಜನ್ನ ಈ 24-25ನೇ ಸಾಲಿನಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಆಗ್ಲೇ ಉತ್ತರವನ್ನ ನೀಡಿದ್ದೇವೆ. ಅವರು ಇನ್ನ ಮಿಕ್ಕಿದ್ದ ಕಾಲೇಜಲ್ಲೂ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ಮಾನ್ಯ ಸಚಿವರ ಗಮನಕ್ಕೆ ಅದನ್ನ ತಂದು ಮಾಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರದಿಂದ ಆಗುತ್ತೆ.
Okay okay okay.
ನಂದು ನೋವೇನ ಅಧ್ಯಕ್ಷರೇ, ಈ 2 ವರ್ಷ ಕಾಲ, ಯಾಕಂದ್ರೆ 19 ವರ್ಷ ಏಜ್ ಲಿಮಿಟ್ ಇದೆ. ಪಾಪಿ 2 ವರ್ಷ ಮನೇಲಿ ಕೂತವ್ರು ಏಜ್ ಲಿಮಿಟ್ ಕ್ರಾಸ್ ಆಗುತ್ತೆ SSLC pass ಆದ್ಮೇಲೆ. ನಾನು ಸರ್ಕಾರಕ್ಕೆ ಮತ್ತೆ ತಮ್ಮ ಮೂಲಕ ವಿನಂತಿ ಮಾಡ್ಕೋತೀನಿ, 19 ವರ್ಷ ಇದ್ದಿದ್ದು ಒಂದು 21 ವರ್ಷ ಮಾಡಿದ್ರೆ ಆ 2 ವರ್ಷ ಮನೆ ಕೂತವ್ರಿಗೆ ಕೂಡ ಅನುಕೂಲ ಆಗ್ತದೆ, ಮತ್ತೆ ಮುಂದೆ ಆ ಡಿಗ್ರಿಯಲ್ಲಿ ಕೋರ್ಸಲ್ಲಿ ಸೇರ್ಪಡೆ ಆಗ್ಲಿಕ್ಕಂತ ನಾನು.
ಇಲ್ಲ ಮಾನ್ಯ ಸದಸ್ಯರೇ, ಈಗಾಗಲೇ ತಮ್ಮ ಸಲಹೆ ಮೇರೆಗೆ ನಾವು ಮಾಡಿದ್ದೇವೆ. ಇನ್ನ ಹೆಚ್ಚು ಮಾಡಬೇಕು ಅಂತ ಇದ್ದಾರೆ, ಪ್ರಯತ್ನ ನಾವು ಮಾಡ್ತೀವಿ.
ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ಮಂಡಿಸಿರುವ ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯವನ್ನು ಸಂಪೂರ್ಣವಾಗಿ ಕಡೆಗಣಿಸಿರುವುದನ್ನು ಖಂಡಿಸಿ ಇಂದು ಎಂಪಿ ಸಾಗರ್ ಖಂಡ್ರೆ ಕಾಂಗ್ರೆಸ್ ಸಂಸದರ ಜೊತೆಗೂಡಿ ಸಂಸತ್ ಭವನದ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಒಕ್ಕಟ್ಟ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳಿಗೆ ಸಮಪಾಲು ನೀಡಬೇಕಿದ್ದ ಕೇಂದ್ರ ಸರ್ಕಾರ ತಮ್ಮ ಸರ್ಕಾರದ ಉಳಿವಿಗಾಗಿ ಕೇವಲ ಬಿಹಾರ್ ಮತ್ತು ಆಂಧ್ರಪ್ರದೇಶಕ್ಕೆ ಹೆಚ್ಚು ಅನುದಾನ ನೀಡುವ ಮೂಲಕ ಕರ್ನಾಟಕ ರಾಜ್ಯಕ್ಕೆ ಮಹಾಮೋಸ ಮಾಡಿದೆ ಎಂದು ಎಂಪಿ ಸಾಗರ್ ಖಂಡ್ರೆ ಹೇಳಿದರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬಣವಕಲ್ಲು ಗ್ರಾಮದ ಶ್ರೀ ಶರಣ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ಹದಿಹರೆಯದವರ ಆರೋಗ್ಯ ಮತ್ತು ಕ್ಷೇಮ ದಿನಾಚರಣೆ ಪ್ರಯುಕ್ತ ಹದಿಹರೆಯದವರ ಆರೋಗ್ಯದ ಸಮಸ್ಯೆ, ಬಾಲ್ಯ ವಿವಾಹಗಳಿಂದ ಆರೋಗ್ಯದ ಮೇಲಾಗುವ ದುಷ್ಪರಿಣಾಮಗಳು ಕುರಿತು ಆರೋಗ್ಯ ಇಲಾಖೆ ಆರ್ಕೆಎಸ್ಕೆ ಜಿಲ್ಲಾ ಹಾಗೂ ತಾಲೂಕು ಘಟಕದ ವತಿಯಿಂದ ಕಿಶೋರಿಯರ ಆರೋಗ್ಯ ಸಮಸ್ಯೆಗಳ ಪರಿಹಾರ ಮತ್ತು ಸ್ವಚ್ಛತಾ ಜಾಗೃತ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಈ ದಿನ ವಿಶೇಷವಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವಿಜಯನಗರ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಕೂಡ್ಲಿಗಿ ವತಿಯಿಂದ ಈ ಒಂದು ಹದಿಹರೆಯದವರ ಆರೋಗ್ಯ ಮತ್ತು ಕ್ಷೇಮ ದಿನಾಚರಣೆಯನ್ನು ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ನನ್ನ ಹೆಸರು ಓಬಣ್ಣ ಅಂತೇಳಿ. ಕಳೆದ 7 ವರ್ಷದಿಂದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ RKSK ಆಪ್ತ ಸಮಾಲೋಚಕರಾಗಿ ನಾನು ಕೆಲಸ ಮಾಡ್ತಿದ್ದೀನಿ. ಈ ಒಂದು ಪ್ರಮುಖವಾಗಿ ಈ ಕಾರ್ಯಕ್ರಮವನ್ನು ಈ ಬಣಿಕಲ್ ಶಾಲೆ ಪ್ರೌಢಶಾಲೆಗೆ ಹಮ್ಮಿಕೊಂಡಿದ್ವಿ. ನಮ್ಮ ಈ RKSK ಅಂದ್ರೆ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ ಅಂತೇಳಿ. ಇದರಲ್ಲಿ ಒಟ್ಟಾರೆಯಾಗಿ ಈ ಒಂದು RKSK ಕಾರ್ಯಕ್ರಮದ ಕುರಿತು ಜಸ್ಟ್ ಅದರ ಒಂದು ಇತಿಹಾಸ ಮತ್ತು ಪರಿಚಯವನ್ನು ಈ ಸಂದರ್ಭದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಯಪಡಿಸುತ್ತೇನೆ. RKSK ಅಂದ್ರೆ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ. ಇದು ಭಾರತ ದೇಶದಲ್ಲಿ ಹದಿಹರೆಯದವರಂತಾರೆ 10ರಿಂದ 19 ವರ್ಷದ ಒಳಗಿರ್ತಕ್ಕಂಥರನ್ನು ನಾವು ಹದಿಹರೆಯದವರು ಅಂತೇಳಿ ಕರಿತೇವೆ. ಅದರಲ್ಲಿ ಕಿಶೋರಿಯರು ಮತ್ತು ಕಿಶೋರಿಯರು ನೀವುಗಳೆಲ್ಲ ಇದ್ದೀರಾ. ಎಷ್ಟು ವಯಸ್ಸು? 10ರಿಂದ 19 ವರ್ಷದವರು ಇದ್ದಾರೆ. ಇವರನ್ನು ನಾವು ಹದಿಹರೆಯದವರೆಂದು ಕರೀತೇವೆ. ಏನು ಗೊತ್ತಾ, ಪ್ರೌಢಾವಸ್ಥೆಯಿಂದ ಹಿಡಿದು ಬಾಲ್ಯಾವಸ್ಥೆಯಿಂದ ಹಿಡಿದು ಪ್ರೌಢಾವ್ಯವಸ್ಥೆಗೆ ಹೋಗುವ ಮುನ್ನವೇ ಕಾಲವನ್ನು ನಾವು ಹದಿಹರೆಯದವರ ಕಾಲ ಎಂದು ಕರೀತೇವೆ. ಅರ್ಥ ಆಯ್ತಾ? ಬಾಲ್ಯಾವಸ್ಥೆಯಿಂದ ಹಿಡಿದು ಪ್ರೌಢ ವ್ಯವಸ್ಥೆಗೆ ಹೋಗುವ ಮುನ್ನವೇ ಕಾಲವನ್ನು ನಾವು ಹದಿಹರೆಯದವರ ಕಾಲ ಎಂದು ಕರೆಯುತ್ತೇವೆ. ಅದರಲ್ಲಿ ನೀವಿದ್ದೀರಾ. ಆದ್ರೆ ಇಲ್ಲಿ ಈ ಕಾರ್ಯಕ್ರಮವನ್ನು ಯಾಕೆ ಜಾರಿಗೆ ಕೊಟ್ಟರು ಭಾರತ ಸರ್ಕಾರದವರಂದ್ರೆ, ನಮ್ಮ ಭಾರತ ದೇಶದಲ್ಲಿ ಶೇಕಡವಾರು ಇವರು 22%ಗಳು ಯಾರಿದ್ದಾರೆ?
ಹದಿಹರೆಯದವರು ಇದ್ದೀರಾ. ಅರ್ಥ ಆಯ್ತಾ? ಎಷ್ಟು ಪರ್ಸೆಂಟ್ ಇದ್ದಾರಾ? ಶೇಕಡವಾರು ಭಾರತ ದೇಶದಲ್ಲಿ 22%ಗಳು ಎಲ್ಲ ನೀವುಗಳಿದ್ದೀರಾ. ಅರ್ಥ ಆಯ್ತಾ? ಆದ್ರೆ ಎಲ್ಲರೂ ಒಂದೇ ಸಮಾನ ರೀತಿಯಾಗಿ ಇಲ್ಲ. ಅರ್ಥ ಆಯ್ತಾ? ಸಾಕಷ್ಟು ರೀತಿಯಾದಂತಹ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ನಾವು ದಿನನಿತ್ಯವಾಗಿ ಎದುರಿಸ್ತಾ ಇದ್ದೀವಿ. ಯಾಕೆ ಈ ಕಾರ್ಯಕ್ರಮವನ್ನು ಅನುಮೋದನೆ ಕೊಟ್ರು, ಯಾಕೆ ಜಾರಿ ಕೊಟ್ರು ಭಾರತ ಸರ್ಕಾರದವರು ಅಂತ ಹೇಳಿದ್ರೆ, ಇಲ್ಲಿ ಏನೇನ್ ಸಮಸ್ಯೆಗಳು ಎದುರಿಸ್ತಿದ್ದಾರೆ ಸಮಾಜದಲ್ಲಿ ಯಾರು ಹೇಳ್ತೀರಾ? ಏನೇನ್ ಸಮಸ್ಯೆಗಳು ಎದುರಿಸ್ತಾ ಇದ್ದಾರಾ? ಆರೋಗ್ಯದಿಂದ ಇರ್ಬೋದು, ಬೇರೆ ಸಮಸ್ಯೆಗಳಿರ್ಬೋದು. ಏನೇನ್ ಸಮಸ್ಯೆಗಳನ್ನಿದ್ದಾವೆ ನಮ್ಮ ಸಮಾಜದಲ್ಲಿ
ಹೇಳಿ, ಗೊತ್ತಿದ್ದಾರೆ ಹೇಳಿ.
ಹೇಳಿ?
ಹೇಳು.
ಏನೇನ್ ಸಮಾಜದಲ್ಲಿ ಏನೇನ್ ಸಮಸ್ಯೆಗಳು ನಾವು ಎದುರಿಸ್ತಾ ಇದೀವಿ ಗೊತ್ತಿದೆ ಸರ್? ನಾವು ಹೇಳಲ್ಲ, ನಾವು ಸಾರ್ಗಂತ ಹೇಳ್ತೀವಿ. ಹೇಳಿ, ಏನೇನ್ ಸಮಸ್ಯೆಗಳು ಎದುರಿಸ್ತಾ ಇದೀವಿ? ಇದು ನಿಮ್ಮದೇ ಕಾರ್ಯಕ್ರಮ, ನಿಮ್ಮದೇ ಪ್ರೋಗ್ರಾಮ್ ಇದು. ಅರ್ಥ ಆಯ್ತಾ? ನಾವು ಇಲ್ಲಿಗೆ ಬಂದಿದೀವಿ. ಯಾರಾದ್ರೂ ಒಬ್ರು ಒಂದ್ ಪಾಯಿಂಟ್ಸ್ ಹೇಳಿ, ಏನ್ ಎದುರಿಸ್ತಿದ್ವಿ
ಹೇಳವ, ಎದ್ದೇಳು, ಕರೆಕ್ಟ್ ಹೇಳ. ಎದ್ದೇಳು, ಮೇಲೆ ಎದ್ದೇಳ. ಎದ್ದೇಳು, ನಿನ್ಗೆ ಏನ್ ಡೌಟ್ ಅಂತ ಹೇಳು.
ಹೇಳಿ.
Cancer, BP, sugar.
Okay okay, good. ನಾವು ಎಲ್ಲ ಒಂದಲ್ಲ ಒಂದು ರೀತಿಯಾಗಿ ಇವತ್ತಿನ ಒತ್ತಡದ ಜೀವನ ಶೈಲಿಯಿಂದ ನಾವು ಹಲವು ಮಾರಣಾಂತಿಕ ಕಾಯಿಲೆಗಳಿಗೆ ನಾವು ಒಳಗಾಗ್ತಿದೀವಿ. ಅರ್ಥ ಆಯ್ತಾ? ಸಮಾಜದಲ್ಲಿ ಬಡತನ ಇದೆ, ನಿರುದ್ಯೋಗಗಳಿದಾವೆ, ಬಾಲಕಾರ್ಮಿಕ ಪದ್ಧತಿಗಳಿದಾವೆ, ಅಪೌಷ್ಟಿಕತೆ ಇದೆ, ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡ್ಕೊಂತಿದ್ದಾರೆ, ಚೈಲ್ಡ್ ಮ್ಯಾರೇಜ್ ಆಗ್ತಿದ್ದಾವೆ, ಬಾಲ್ಯ ವಿವಾಹಗಳು ನಡೀತಿದ್ದಾವೆ, ರಕ್ತಹೀನತೆ, ವಿಶೇಷವಾಗಿ ರಕ್ತಹೀನತೆಗೆ ಒಳಗಾಗ್ತಿದ್ದಾರೆ ಕಿಶೋರಿಯರು. ಚಿಕ್ಕ ವಯಸ್ಸಿನಲ್ಲೇ ಪ್ರೆಗ್ನೆನ್ಸಿ ಗರ್ಭವತಿ ಆಗ್ತಿದ್ದಾರೆ, ಅನಪೇಕ್ಷಿತ ಗರ್ಭಧಾರಣೆಗಳು ಸಹ ಆಗ್ತಿದ್ದಾವೆ, ಬಾಲಕಾರ್ಮಿಕ ಪದ್ಧತಿಗಳಿದಾವೆ, ಮೂಢನಂಬಿಕೆಗಳಿದಾವೆ. ಇವೆಲ್ಲ ಸಮಸ್ಯೆಗಳು ನಾವು ದಿನನಿತ್ಯ ನೋಡ್ತಾನೆ ಇದೀವಿ, ಎದುರಿಸ್ತಾನೆ ಇದೀವಿ. ಅರ್ಥ ಆಯ್ತಾ? ಇಲ್ಲ ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆ ಮಾಡಿಕೊಟ್ಟು ಅವರಲ್ಲಿ ಆಗ್ತಕ್ಕಂತಹ ತಾಯಿ ಮರಣಗಳನ್ನು ನಾವು ನೋಡ್ತಾ ಇದೀವಿ, ಶಿಶು ಮರಣಗಳನ್ನು ನೋಡ್ತಾ ಇದೀವಿ. ಅರ್ಥ ಆಯ್ತಾ? ಇವೆಲ್ಲವೂ ಏನಾಗಿದೆ ಅಂದ್ರೆ ಸಾಮಾಜಿಕವಾಗಿ ಮತ್ತು ಸಾರ್ವಜನಿಕ ಆರೋಗ್ಯದ ಮೇಲೆ ತುಂಬಾ ದುಷ್ಪರಿಣಾಮಗಳನ್ನು ಬೀರಿದಾವೆ. ಅರ್ಥ ಆಯ್ತಾ? ಈ ಕಾರ್ಯಕ್ರಮವನ್ನು ಯಾಕೆ ಜಾರಿಗೆ ತಂದ್ರಂದ್ರೆ ಈ ಇಷ್ಟು ಅಂಶಗಳಿದಾವಲ್ಲ ಕಾರಣಗಳು, ಈ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಜಾರಿಗೆ ತಂದ್ರು. ಈಗ ಅರ್ಥ ಆಯ್ತಾ ಯಾಕೆ ಈ ಕಾರ್ಯಕ್ರಮವನ್ನು ಜಾರಿಗೆ ಕೊಟ್ರ ಅಂತೇಳಿ? ಅರ್ಥ ಆಯ್ತಾ? ಈಗ ಇಷ್ಟು ಅಂಶಗಳು ಸಮಸ್ಯೆಗಳನ್ನು ಇಟ್ಟುಕೊಂಡು ಇವುಗಳನ್ನು ಒಂದೊಂದೇ ಆಗಿ ಒಡೆದೋಡಿಸ್ಲಿಕ್ಕೆ, ಕಟ್ ಮಾಡ್ಲಿಕ್ಕೆ ಸಮಸ್ಯೆಗಳನ್ನು ಈ ಕಾರ್ಯಕ್ರಮವನ್ನು ಜಾರಿಗೆ ತಂದ್ರು ಭಾರತ ದೇಶದಲ್ಲಿ. ಅದರಲ್ಲಿ ಕರ್ನಾಟಕದಲ್ಲಿ 2017 ಜನವರಿ 7ರಂದು ಈ ಕಾರ್ಯಕ್ರಮವನ್ನು ಕೊಟ್ಟರು. ಪ್ರಪ್ರಥಮ ಬಾರಿಗೆ ಈಗ ಹೈದರಾಬಾದ್ ಕರ್ನಾಟಕದ 6 ಜಿಲ್ಲೆಗಳಿದಾವೆ. ಯಾವ ಇದಾವ 6 ಜಿಲ್ಲೆಗಳು?
ಹೇಳು.
6 ಜಿಲ್ಲೆಗಳು ನೀವು ಓದಿರ ಸೋಷಿಯಲ್ ಅಲ್ಲಿ.
ಹೇಳ್ರಿ, ಯಾರಾದ್ರು ಒಬ್ರು ಎದ್ದು ಹೇಳಮ್ಮ, ಎದ್ದು ಹೇಳ್ರಿ. ಹೇಳಿ.
ನಿಮ್ಗೆ ಗೊತ್ತಿದೆ ಸರ್, ಹೇಳಲ್ಲ.
ಹೇಳಕ್ಕಾಗಲ್ಲ.
ಬಳ್ಳಾರಿ ಇದೆ.
ಹೇಳು, ಹೇಳಮ್ಮ, ಹೇಳು, ಹೇಳಮ್ಮ, ಹೇಳು.
ಗುಡ್.
Bidar, Kalaburagi, Yadgir, Raichur,
Okay okay okay.
Koppal ಮತ್ತು Vijayanagara.
Ballari, Ballari. Okay. ಪ್ರಮುಖವಾಗಿ ಪ್ರಥಮ ಹಂತವಾಗಿ 8 ಜಿಲ್ಲೆಗಳಿಗೆ ಕೊಟ್ಟರು ಅನುಮೋದನೆ. ಈಗ ಒಂದಿಷ್ಟು ಜಿಲ್ಲೆಗಳಿಗೆ 2020ರಲ್ಲಿ ಎಲ್ಲ ನಮ್ಮ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಒಂದು ಮುಕ್ಕಾಲು ಹೆಚ್ಚು ಕಡಿಮೆ ಒಂದು 20ರಿಂದ 22 ಜಿಲ್ಲೆಗಳಿಗೆ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಹಿಂದುಳಿದ ಜಿಲ್ಲೆಗಳಿಗೆ ಏನಿದೆ ಪ್ರಥಮ ಹಂತವಾಗಿ ಈ ಕಾರ್ಯಕ್ರಮವನ್ನು ಕೊಟ್ಟರು. ಆಯ್ತು, ಎಷ್ಟಲ್ಲಿ ಕೊಟ್ರು, ಯಾಕೆ ಕೊಟ್ರು, ಎಲ್ಲೆಲ್ಲಿ ಕೊಟ್ರು ಅಂತ ಈಗ ತಿಳ್ಕೊಂಡಿವಿ. ಈಗ ಇದರ ಒಂದು ಅಡಿಯಲ್ಲಿ ಈ ಒಂದು ಸ್ನೇಹ ಕ್ಲಿನಿಕ್ ಅನ್ನೋದು ಕೊಟ್ರು. ನೋಡಿದ್ರೆ ಇದಕ್ಕಿಂತ ಮುಂಚೆ ಸ್ನೇಹ ಕ್ಲಿನಿಕ್ ಕೇಳಿದಿರಾ, ನೋಡಿದಿರಾ? ಇಲ್ಲ ಸರ್ ನಿಮ್ ಕ್ಲಿನಿಕ್ ಬಂದಿದೀವ? ಇಲ್ಲ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.